ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21, 22, 23ನೇ ಕಂತುಗಳ ಹಣ ಬಿಡುಗಡೆ ಬಗ್ಗೆ ದೊಡ್ಡ ಸುದ್ದಿ ಬಂದಿದೆ. ಯಾರಿಗೆ ಹಣ ಬಂದಿದೆ, ಯಾರಿಗೆ ಬಾಕಿ ಇದೆ, ಇಂದು ಎಲ್ಲಾ ಡೀಟೇಲ್ಸ್ ಕೊಡ್ತೀವಿ. ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಈಗಾಗಲೇ 20 ಕಂತುಗಳ ಹಣವನ್ನ ಸರ್ಕಾರ ಜನರ ಖಾತೆಗೆ ಹಾಕಿದೆ. ಇನ್ನು 21, 22, 23ನೇ ಕಂತುಗಳ ಬಗ್ಗೆ ಜನರು ತುಂಬಾ ಕಾತುರದಿಂದ ಕಾಯುತ್ತಿದ್ದಾರೆ. ಸರ್ಕಾರದ ಮೂಲಗಳಿಂದ ಬಂದ ಮಾಹಿತಿಯ ಪ್ರಕಾರ ಈ ಕಂತುಗಳ ಹಣವನ್ನ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಿದ್ದಾರೆ. ಮೊದಲ ಹಂತದಲ್ಲಿ ಖಾತೆ ವಿವರಗಳು ಸರಿಯಾಗಿರುವವರು, ಬ್ಯಾಂಕ್ ಲಿಂಕ್ ಸರಿಯಾಗಿರುವವರಿಗೆ ಮೊದಲು ಹಣ ಬರಲಿದೆ. ಎರಡನೇ ಹಂತದಲ್ಲಿ ಬ್ಯಾಂಕ್ ಕೆವೈಸಿ ಅಥವಾ ವಿವರದಲ್ಲಿ ಸಣ್ಣ ತಪ್ಪುಗಳು ಇದ್ದರೆ ಕ್ಲಿಯರ್ ಆದಮೇಲೆ ಹಣ ಬರಲಿದೆ. ಮೂಲಗಳ ಮಾಹಿತಿ ಪ್ರಕಾರ 21ನೇ ಕಂತು ಹಣ ಆಗಸ್ಟ್ ಎರಡನೆಯ ವಾರದಲ್ಲೇ ಬಿಡುಗಡೆಯಾಗುತ್ತಿದೆ. 22ನೇ ಕಂತು ಸೆಪ್ಟೆಂಬರ್ ಮೊದಲ ವಾರ ಮತ್ತು 23ನೇ ಕಂತು ಸೆಪ್ಟೆಂಬರ್ ಅಂತ್ಯದ ಒಳಗೆ ಮುಗಿಸುವ ಗುರಿ ಇದೆ ಅಂತ ಹೇಳ್ತಿದ್ದಾರೆ. ಹಣ ನಿಮ್ಮ ಖಾತೆಗೆ ಬಂದಿದೆಯಾ ಅನ್ನೋದು ಚೆಕ್ ಮಾಡೋಕೆ ಡಿಬಿಟಿ ಆ್ಯಪ್, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅಥವಾ SMS check ಮಾಡಬಹುದು. ಸ್ನೇಹಿತರೆ, ಈ ಸಮಯದಲ್ಲಿ ನಕಲಿ ಫೋನ್ ಕಾಲ್ಗಳು, ಲಿಂಕ್ಗಳು, OTP ಕೇಳುವವರು ಜಾಸ್ತಿ ಆಗ್ತಾರೆ. ಸರ್ಕಾರ ಅಥವಾ ಬ್ಯಾಂಕ್ ಯಾರು OTP ಕೇಳೋದಿಲ್ಲ. ಹೀಗಾಗಿ ಯಾರಿಗೂ ನಿಮ್ಮ OTP ಅಥವಾ ಬ್ಯಾಂಕ್ ಡೀಟೇಲ್ಸ್ ಕೊಡಬೇಡಿ. ಹೀಗಾಗಿ 21, 22, 23ನೇ ಕಂತುಗಳ ಬಗ್ಗೆ ಗೊಂದಲ ಬೇಡ. ಹಂತ ಹಂತವಾಗಿ ಎಲ್ಲರಿಗೂ ಹಣ ಬರುತ್ತೆ. ನಿಮ್ಮ ಖಾತೆ ಡೀಟೇಲ್ಸ್ ಸರಿಪಡಿಸಿಕೊಂಡ್ರೆ ವಿಳಂಬ ಆಗೋದಿಲ್ಲ. ಇದರ ಬಗ್ಗೆ ಇನ್ನೂ ಹೊಸ ಮಾಹಿತಿ ಬರ್ತಾ ಇರುತ್ತೆ. ಆದ್ದರಿಂದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಮುಂದಿನ ಅಪ್ಡೇಟನ್ನು ಮಿಸ್ ಮಾಡ್ಕೋಬೇಡಿ. ಮಾಹಿತಿ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.